ಮನೆಗೆ ನುಗ್ಗಿ ಮುಸ್ಲಿಂ ಯುವಕ ತಾಯಿ ಮತ್ತು ಮಗನ ಮೇಲೆ ಹಲ್ಲೆ ನಡೆಸಿದ ಘಟನೆ ವಿಟ್ಲ ಪೊಲೀಸ್ ಠಾಣಾ ವ್ಯಾಪ್ತಿಯ ಕನ್ಯಾನದ ಪರಂಕಿಲ ಎಂಬಲ್ಲಿ ನಡೆದಿದೆ. ಸಿದ್ಧೀಕ್ ಎಂಬಾತ ಗೀತಾ ಮತ್ತು ಸದಾಶಿವ ಎಂಬವರ ಮೇಲೆ ಹಲ್ಲೆ ನಡೆಸಿದ್ದಾನೆ. ಗೀತಾ ಕುಟುಂಬ ಬಳಸುತ್ತಿದ್ದ ಪಂಚಾಯತ್ ರಸ್ತೆಯನ್ನ ಉಪಯೋಗಿಸದಂತೆ ಬೆದರಿಸಿ ಕಬ್ಬಿಣದ ರಾಡ್ನಿಂದ ಸದಾಶಿವ ಅವರ ಮೇಲೆ ಹಲ್ಲೆ ನಡೆಸಿದಾಗ, ತಡೆಯಲು ಬಂದ ತಾಯಿ ಗೀತಾ ಮೇಲೂ ಹಲ್ಲೆ ನಡೆಸಿದ್ದಾನೆ. ಈ ಘಟನೆಯನ್ನ ಹಿಂದೂ ಪರ ಸಂಘಟನೆಗಳು ಖಂಡಿಸಿದೆ. ಸದ್ಯ ಹಲ್ಲೆಗೊಳಗಾದ ತಾಯಿ ಮಗ ಪುತ್ತೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ.
ಇವತ್ತು ಒಬ್ಬ ಮುಸ್ಲಿಂ ಮತಾಂಧ ಕನ್ಯಾನ ಗ್ರಾಮದ ಪರಿಕಿಲ ಗೀತಾ ಮತ್ತು ಸದಾಶಿವ ಅವರ ಮನೆಗೆ ಅಚಾನಕ್ಕಾಗಿ ಅವರ ಮನೆಯ ಆ ಒಂದು ಮನೆಗೆ ದಾಳಿ ಮಾಡಿ ಮನೆಯ ಒಡತಿ ಗೀತಾರ ಮೇಲೆ ಹಲ್ಲೆ ಮಾಡಿ ಅವರಲ್ಲಿರುವಂಥ ಏನು ಹಣವನ್ನು ದೋಚಿ ಆ ಮಗನಿಗೆ ಇವತ್ತು ಹಲ್ಲೆ ಮಾಡಿ ಇವತ್ತು ಒಂದು ರೀತಿಯಲ್ಲಿ ಭಯದ ವಾತಾವರಣ ನಿರ್ಮಾಣ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇದಕ್ಕೆ ಕಾರಣ ಇವತ್ತಿನ ಕಾಂಗ್ರೆಸ್ ಸರ್ಕಾರ. ಕಾಂಗ್ರೆಸ್ ಸರ್ಕಾರ ಯಾವಾಗ ಬಂತೋ ಆವಾಗ ಆವಾಗ ಇಂಥ ಮುಸ್ಲಿಂ ಮತಾಂಧರು ನಮಗೆ ರಕ್ಷಣೆ ಕೊಡ್ತಾರೆ, ಕಾಂಗ್ರೆಸ್ಸಿನವರು, ಆ ಸರ್ಕಾರ ರಕ್ಷಣೆ ಕೊಡ್ತದೆ ಎನ್ನುವಂಥ ಧೈರ್ಯದಿಂದ ಹಿಂದೂಗಳ ಮೇಲೆ ಇವತ್ತು ಈ ರೀತಿಯ ಅಟ್ಯಾಕ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದು ಕೂಡ ಒಬ್ಬ ಅಮಾಯಕ ಮಹಿಳೆ ಇವತ್ತು ಮನೆಯಲ್ಲಿ ಇರಬೇಕಿದ್ರೆ ಏಕಾಏಕಿ ಅವರ ಮೇಲೆ ಹಲ್ಲೆ ಮಾಡ್ತಾರೆ ಅಂದಾದರೆ ಇಲ್ಲಿ ಕಾನೂನು ಸುವ್ಯವಸ್ಥೆ ಇದೆಯಾ? ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದೆ? ಈ ಸರ್ಕಾರ ಏನು ಮಾಡ್ತಾ ಇದೆ? ಇದರ ಬಗ್ಗೆ ಕೂಡ ಇವತ್ತು ಪ್ರಶ್ನೆ ಮಾಡುವಂಥದ್ದು. ನಾನು ಇವತ್ತು ಹೇಳುವಂಥದ್ದು, ಆ ಮಹಿಳೆಗೆ, ಆ ಕುಟುಂಬಕ್ಕೆ ಸೂಕ್ತ ರಕ್ಷಣೆಯನ್ನು ಕೊಡಬೇಕು. ಯಾರು ತಪ್ಪಿತಸ್ಥರಿದ್ದಾರೋ, ಇವತ್ತು ಏನು ಗಾಂಜಾ ವ್ಯಸನಿಯೋ ಅಲ್ಲ ಏನಾದರೂ ಬೇರೆ ಅಮಲು ಪದಾರ್ಥ ಸೇವಿಸಿ ಬಂದಿದ್ದಾರೋ ಇದರ ಬಗ್ಗೆ ತನಿಖೆ ಆಗಬೇಕು. ಮತ್ತು ಆ ಮುಸ್ಲಿಂ ಮತಾಂತ ಏಕಾಏಕಿ ಮನೆಗೆ ನುಗ್ಗಬೇಕಿದ್ರೆ ಅದರ ಹಿನ್ನೆಲೆ ಏನು ಅಂತೇಳಿ ಕೂಲಂಕುಷವಾಗಿ ತನಿಖೆ ಮಾಡಬೇಕು. ಪೊಲೀಸ್ ಇಲಾಖೆ ಅದರ ಬಗ್ಗೆ ತಕ್ಷಣ ಅವರನ್ನು ಅರೆಸ್ಟ್ ಮಾಡಬೇಕು, ಸಂಬಂಧಪಟ್ಟಂಥ ಕೇಸನ್ನು ದಾಖಲೆ ಮಾಡಬೇಕು ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೇನೆ.
ನಿನ್ನೆ ರಾತ್ರಿ ಕನ್ಯಾನ ಗ್ರಾಮದ ತಲಕ್ಕಿ ಎಂಬಲ್ಲಿ ಹಿಂದೂವಿನ ಮನೆಗೆ, ವಿಶೇಷವಾಗಿ ಅವರು ಪರಿಶಿಷ್ಟ ಜಾತಿಯ ಮನೆ, ಹಿಂದುಳಿದವಾಗಿ ಆರ್ಥಿಕವಾಗಿ ಕೂಡ ಸ್ವಲ್ಪ ಹಿಂದುಳಿದಂಥ ಮನೆ, ಆ ಮನೆಗೆ ಹೋಗುವಂಥ ಒಂದು ರೋಡಿನ ವ್ಯವಸ್ಥೆ ಇತ್ತು ಸರ್ಕಾರಿ. ಆ ರೋಡ್ನಲ್ಲಿ ನೀವು ಹೋಗಬಾರ್ದು ಎನ್ನುವಂಥ ಒಂದು ಉಡಾಫೆ ಉತ್ತರವನ್ನು, ಅದಕ್ಕೆ ಉಡಾಫೆಯನ್ನು ಮಾಡಿ ಸಿದ್ದಿಕ್ ಎನ್ನುವಂಥ ಒಬ್ಬ ವ್ಯಕ್ತಿ, ಅವ ಹಿಂದೆ ಕೂಡ ಅವನ ಮೇಲೆ, ಹೆಂಗಸರ ಮೇಲೆ ಏನೋ ಒಂದು ಕಿರುಕುಳ ಕೊಟ್ಟಂಥ ಕೇಸ್ ಇದೆ, ಮತ್ತೆ ಅಲ್ಲಿ ಸುತ್ತಮುತ್ತ ಅವನ ಕಿರುಕುಳ ನಡೀತಾ ಇದೆ. ಆ ವ್ಯಕ್ತಿ ಆ ಮನೆಗೆ ನುಗ್ಗಿ ಆ ಒಂದು ಹೆಂಗಸ್ ಅಮ್ಮನಿಗೆ ಮತ್ತು ಮಗನ ತಾಯಿಗೆ ಮತ್ತು ಮಗನಿಗೆ ಅವ್ಯಾಜ ಶಬ್ದಗಳಿಂದ ಬೈದು ಕೈಯಲ್ಲಿ ಕಬ್ಬಿಣದ ರಾಡನ್ನು ಇಟ್ಕೊಂಡು ಹೋಗಿ ಆ ಪಾಪ ತಾಯಿಯನ್ನು ದೂಡಿ ಹಾಕಿ ಅವಳ ಮೇಲೆ ದೌರ್ಜನ್ಯ ಮಾಡುವಂಥ ಪ್ರಯತ್ನವನ್ನು ಮಾಡಿ, ಜೊತೆಗೆ ಅವರ ಜಾತಿಯ ಹೆಸರನ್ನು ಕೂಡ ಎತ್ತಿ ಅವರ ಆ ರೀತಿಯಲ್ಲಿ ಕೂಡ ಬೈದು ಜೀವ ಬೆದರಿಕೆಯನ್ನು ಹಾಕಿದ್ದಾರೆ. ತಕ್ಷಣ ಅಲ್ಲಿನ ಪರಿಸರದ ಎಲ್ಲರೂ ಸೇರಿಕೊಂಡು, ಸಂಘಟನೆಯವರು ಮತ್ತು ಬಾಕಿದವರು ಸೇರಿಕೊಂಡು ಅವರನ್ನು ತಂದು ಪುತ್ತೂರಿನ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಾವು ಈ ಸಂದರ್ಭದಲ್ಲಿ ಹೇಳುವಂಥದ್ದು, ಸಂಘಟನೆಯಾಗಿ ಒಂದು ಸಮಾಜವಾಗಿ, ಹಿಂದೂ ಜಾಗರಣ ವೇದಿಕೆ ಒಂದು ಸಂಘಟನೆಯಾಗಿ ಒಟ್ಟು ಸಮಾಜವಾಗಿ ನಾವು ಹೇಳುವಂಥದ್ದು ಏನಂತ ಕೇಳಿದ್ರೆ, ಇಂಥ ಘಟನೆಗಳು ಹಲವಾರು ನಡೀತಾ ಇದೆ. ಕಳೆದ ತಿಂಗಳು ಕೆದಿಲದಲ್ಲಿ ಒಬ್ಬ ದೇಶದ ಮಾಜಿ ಸೈನಿಕ ಅವರ ಮನೆಗೆ ಹೋಗಿ ಅವರ ಹೆಂಡತಿಯ ಮೇಲೆ ಕೈ ಮಾಡಿ ಅವರಿಗೆ ಹೊಡೆದು ಅವರ ತಲೆಯನ್ನು ಹೊಡೆಯುವಂಥ ಪ್ರಯತ್ನ ನಡೀತು, ಇದೇ ಮುಸಲ್ಮಾನ ಸಮಾಜದ ಬಂಧುಗಳಿಂದ. ನಂತರ ಕನ್ಯಾನ ಕರಪಾಡಿಯ ಭಾಗದಲ್ಲಿ ಅವ್ಯಾಹತವಾಗಿ ನಡೀತಾ ಇದೆ. ಬೇರೆ ಬೇರೆ ಕಡೆಯಲ್ಲಿ ಜಾಗದ ವಿಷಯ ಇಟ್ಕೊಂಡು ಆ ಜಾಗವನ್ನು ಒಳಗೆ ಹಾಕಲಿಕ್ಕೆ ಅಥವಾ ಮಾನಸಿಕವಾಗಿ ಕಿರುಕುಳವನ್ನು ಕೊಟ್ಟು ಅಲ್ಲಿಂದ ಹಿಂದೂಗಳನ್ನು ಓಡಿಸಿ ಆ ಜಾಗವನ್ನು ತಮ್ಮ ಇದಕ್ಕೆ ಸ್ವಾಧೀನಪಡಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಹಗಲು ರಾತ್ರಿ ಎನ್ನದೇ ಪುಂಡು ಪೋಖರಿಗಳ ಒಂದು ತಂಡ ಗಾಂಜಾ ಮತ್ತು ಡ್ರಗ್ಸ್ ಮಾಫಿಯಾದ ಜೊತೆಗೆ ಅಲ್ಲಲ್ಲಿ ಬೇಕಾದ ರೀತಿಯಲ್ಲಿ ತಮ್ಮ ಮನಸ್ಸು ಸ್ವಇಚ್ಛೆಯಾಗಿ ಕಿರುಕುಳವನ್ನು ಕೊಟ್ಟು ಗಲಭೆಯನ್ನು ಎಬ್ಬಿಸುವಂಥದ್ದೆಲ್ಲ ಮಾಡ್ತಾ ಇದೆ. ನಾನು ಈ ಸಂದರ್ಭದಲ್ಲಿ ಪ್ರಶ್ನೆ ಮಾಡ್ತಾನೆ ಇದ್ದೇನೆ, ಯಾಕೆಂತ ಕೇಳಿದ್ರೆ ಪೊಲೀಸ್ ಇಲಾಖೆ ಮತ್ತು ಸರ್ಕಾರದ ಒಂದು ಭಾಗ ಕಾನೂನು ಮತ್ತು ಪೊಲೀಸ್ ಇಲಾಖೆ ಇದು ಏನ್ ಮಾಡ್ತಾ ಇದೆ ಎನ್ನುವಂತ ಒಂದು ಇದನ್ನು ಕೇಳೋಕ್ಕೆ ಬಯಸ್ತಾ ಇದ್ದೇವೆ ನಾವು. ಯಾಕೆಂದ್ರೆ ಹಿಂದೂ ಸಂಘಟನೆ ಅಥವಾ ಸಮಾಜಕ್ಕೆ ದುಡಿಯುವಂತ ಯಾವುದೇ ಕಾರ್ಯಕರ್ತನನ್ನ ರಾತ್ರಿ 12 ಗಂಟೆಗೆ ಹೋಗಿ ಅವನ ಮನೆ ಬಾಗಿಲನ್ನ ತಟ್ಟುವಂಥದ್ದು, ಅವನಿಗೆ ಕಿರುಕುಳ ಕೊಡುವಂತ ಕೆಲಸವನ್ನ ಇಲಾಖೆ ಮಾಡ್ತಾ ಇದೆ, ನಮಗೆ ಗಮನಕ್ಕೆ ಬರ್ತಾ ಇದೆ. ಆದ್ರಿಂದ ಇಂಥ ಪೋಖರಿಗಳನ್ನ ಅಥವಾ ಈ ರೀತಿಯ ಕಿರುಕುಳ ಕೊಡುವವರನ್ನ ಮಟ್ಟ ಹಾಕುವಂಥದ್ದು, ಅವರ ಮೇಲೆ ಕೇಸನ್ನು ಹಾಕುವಂತಹ ಮನಸ್ಥಿತಿಗೆ ಹೋಗ್ತಾ ಇಲ್ವಾ ಎನ್ನುವಂಥ ಒಂದು ಮನಸ್ಸಿನಲ್ಲಿ ನಮಗೆ ಸಂಶಯ ಬರ್ತಾ ಇದೆ. ಅದಕ್ಕೋಸ್ಕರ ನಾನು ಇಲಾಖೆಗೆ ನೇರವಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ ಮತ್ತು ಒಂದು ಆಗ್ರಹವನ್ನು ಮಾಡ್ತಾ ಇದ್ದೇನೆ. ತಕ್ಷಣ ಆ ಆರೋಪಿಯನ್ನು ಬಂಧನ ಮಾಡಬೇಕು. ಈಗಾಗಲೇ ಆಸ್ಪತ್ರೆಯಲ್ಲಿ ದಾಖಲಾದಂಥ ಅವರ ಇದಕ್ಕೆ ಪೊಲೀಸರು ಮಾಹಿತಿಯನ್ನು ಪಡ್ಕೊಳ್ಳಿಕ್ಕೆ ಬಂದಿದ್ದಾರೆ. ತಕ್ಷಣ ಜಾಮೀನು ರಹಿತವಾದಂಥ ಆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಜಾಮೀನು ರಹಿತವಾದಂಥ ಅವರಿಗೆ ಆದಂಥ ದೌರ್ಜನ್ಯದ ವಿರುದ್ಧ ಆದಂಥ ಯಾವುದು ಕಾನೂನು ಶಿಕ್ಷಣ ಅಡಿಯಲ್ಲಿ ತಕ್ಷಣ ಕೇಸನ್ನು ದಾಖಲು ಮಾಡಬೇಕು ಮತ್ತು ಅವನನ್ನು ಬಂಧನ ಮಾಡಬೇಕು. ಇಲ್ಲ ಏನೋ ಒತ್ತಡ ಬಂದು ಬೇರೆ ರೀತಿಯಲ್ಲಿ ಇಲಾಖೆಗಳು ದಾರಿ ತಪ್ಪಿಸುವಂಥ ಕೆಲಸ ಅಥವಾ ಬೇರೆ ಯಾರು ಮಾಡಿದರೆ ಇದಕ್ಕೆ ಖಂಡಿತವಾಗಿ ನಾವು ಹಿಂದೂ ಜಾಗರಣೆ ವೇದಿಕೆ ಒಂದು ಸಮಾಜದ ರಕ್ಷಣೆಗೋಸ್ಕರ ನಾವು ನಿಲ್ತೇವೆ. ಯಾರನ್ನೂ ಕೂಡ ಇದರಲ್ಲಿ ಬಿಡುವ ಪ್ರಶ್ನೆ ಇಲ್ಲ. ಇದನ್ನು ಉಗ್ರವಾಗಿ ಖಂಡಿಸ್ತಾ ಇದ್ದೇವೆ. ತಕ್ಷಣ ಅವರ ಮೇಲೆ ಕ್ರಮ ಆಗಬೇಕು, ಕೇಸು ದಾಖಲಾಗಬೇಕು, ಆರೋಪಿಯನ್ನು ಬಂಧನ ಮಾಡುವಂಥ ಕೆಲಸವನ್ನು ಇಲಾಖೆ ಮಾಡಬೇಕು. ಇಲ್ಲ ಹಿಂದೆ ಮುಂದೆ ಏನಾದರೂ ನೋಡಿದರೆ ಅಥವಾ ಈ ವಿಷಯವನ್ನು ಆಚೆ ಈಚೆ ದಾರಿ ತಪ್ಪಿಸುವಂಥ ವ್ಯವಸ್ಥೆಯನ್ನು ಮಾಡಿದರೆ ನಾವು ಸಂಘಟನೆ ಸುಮ್ಮನೆ ಕೂರುವುದಿಲ್ಲ. ಇದಕ್ಕೆ ಏನಾದರೂ ಮುಂದಕ್ಕೆ ಹೆಚ್ಚು ಕಡಿಮೆ ಆದರೆ ಇಲಾಖೆಯೇ ಹೊಣೆ ಎನ್ನುವಂಥ ಎಚ್ಚರಿಕೆಯ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.